ಎಲ್ಲರಿಗೂ ನಮಸ್ಕಾರ. ಭಾರತದ ಹೆಮ್ಮೆಯ ಅಥ್ಲೀಟ್ KS Jeevan ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಜೀವನ್ ಅವರಿಗೆ 2020ನಲ್ಲಿ ಏಕಲವ್ಯ ಅವಾರ್ಡ್ ಅವರು ಸ್ವೀಕಾರ ಮಾಡಿರೋದು. ಅದು ಬಿಟ್ಟು ಅಥ್ಲೀಟ್ ಆಗಿ, ಒಬ್ಬ ಸ್ಪ್ರಿಂಟರ್ ಆಗಿ 4x400 meters relay team silver medal at 2018 Asian Games ಗೆದ್ದಿರುವಂತವ್ರು. ಜೀವನ್ ಅವರೇ ನಮಸ್ತೆ, ನಮ್ಮ ಪಾಡ್ಕಾಸ್ಟ್ಗೆ ನಿಮಗೆ ಸ್ವಾಗತ. ಮೊದಲನೇ ಪ್ರಶ್ನೆ, ಫಸ್ಟ್ ಟೈಮ್ ನಾನು ಒಬ್ಬ ಇಂತಹ ಒಂದು ಅಥ್ಲೀಟ್ ನ ಮೀಟ್ ಮಾಡ್ತಾ ಇರೋದು. ನಿಮ್ಮ ಪರ್ಸನಲ್ ಆಗಿ ನೀವು ಏನಿದು ಮೋಟಿವೇಶನ್ ಇತ್ತು ಟು ಬಿಕಮ್ ಅನ್ ಅಥ್ಲೀಟ್?
ನಮಸ್ಕಾರ ಎಲ್ಲರಿಗೂ. ನಂದು ಪರ್ಸ್ನಲ್ ಮೋಟಿವೇಶನ್ ಬಂದು, ಫಸ್ಟ್ ನನ್ನ ಸೀನಿಯರ್ ಒಬ್ಬರು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರು. ಸೊ ಲೈಕ್ ನಾನು ಒಂದು ಪಾರ್ಟಿಸಿಪೇಟ್ ಮಾಡಿದರೆ ಮೇ ಬಿ ನನಗೊಂದು ಸ್ಕೂಲಲ್ಲಿ ಒಳ್ಳೆ ಇದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಸ್ಟಾರ್ಟ್ ಮಾಡಿದೆ ನಾನು ಸ್ಪೋರ್ಟ್ಸ್ ಕೆರಿಯರ್ನ.
ಓಕೆ.
ಸ್ಪೋರ್ಟ್ಸ್ ಸ್ಟಾರ್ಟ್ ಮಾಡಿದ ಮೇಲೆ ಫಸ್ಟ್ ನಾನು hockey player as usual. Hockey ಆಡಿದ್ದೀನಿ, ಹಾಕಿ ನ್ಯಾಷನಲ್ಸ್ ಎಲ್ಲ ಆಡಿದ್ದೀನಿ.
ಹ್ಮ್
ಸೊ ಹಾಕಿಯಿಂದ ನನಗೆ ಒಬ್ಬರು ರವಿ ಕೋಚ್ ಅಂತಿದ್ರು. ಸೊ ಅವ್ರು ಡೈವರ್ಟ್ ಮಾಡಿದರು ನನ್ನ, ನಿಂದು ಲೆಗ್ ಲೆಂತ್ ಚೆನ್ನಾಗಿದೆ, ಹೈಟ್ ಆಗಿದೆಯಾ, so you should try 400 ಅಂತ ಹೇಳಿ.
ಹ್ಮ್ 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 hmm
400 ಅಂದರೆ it's a toughest event in the world.
ಹ್ಮ್ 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 ಓಕೆ.
ಇದು world consider like toughest event. So ತುಂಬ ಹಾರ್ಡ್ ವರ್ಕ್ ಬೇಕಿದೆ. ಹಾರ್ಡ್ ವರ್ಕ್ ಮಾಡಿ ಈ ಸ್ಟೇಜಿಗೆ ಬಂದಿದ್ದೀನಿ ನಾನು.
ಹ್ಮ್ ಹ್ಮ್
ಇಂಟರ್ನ್ಯಾಷನಲ್ಸ್ ಆಡಿದ್ದೀನಿ, ಸುಮಾರು 8ರಿಂದ 10 ಇಂಟರ್ನ್ಯಾಷನಲ್ಸ್ ಆಡಿದ್ದೀನಿ. ಸುಮಾರು ಗ್ರ್ಯಾಂಡ್ ಪ್ರಿಕ್ಸ್ಗಳೆಲ್ಲ ಓಡಿದ್ದೀನಿ ಔಟ್ ಆಫ್ ಯುರೋಪಲ್ಲಿ.
ಹ್ಮ್ ಹ್ಮ್
ತುಂಬ ಮೆಡಲ್ಗಳು ಇದು ಮಾಡಿದ್ದೀನಿ ನಾನು.
ಫ್ಯಾಂಟಾಸ್ಟಿಕ್. ನೀವು ಕೊಡಗುವಿಂದ ಬಂದಿರೋರು, ನಮ್ಮ ಕರ್ನಾಟಕದವರು, ಅದ್ರ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ. ಅದು ಬಿಟ್ಟು ಈ 400 ಮೀಟರ್ಸ್ ಓಡೋದ್ರಲ್ಲಿ ನಮ್ಮ ಮಾತಾಡಬೇಕಾದಾಗ ತುಂಬ ಈಸಿಯಾಗಿ ಅನ್ಸುತ್ತೆ. ನನ್ನ ವಯಸ್ಸಲ್ಲಿ 30 ವಯಸ್ಸಲ್ಲಿ I can't think of 100 meters. ನೀವು ಇಷ್ಟು ವರ್ಷ 400 ಮೀಟರ್ ಓಡ್ಕೊಂಡು ಅದರಲ್ಲಿ ಮೆಡಲ್ಸ್ ಎಲ್ಲ ತಂದಿದ್ದೀರಾ, ಭಾರತವನ್ನು ಒಂದು ಭಾರತಕ್ಕೆ ಖುಷಿ ತಂದಿದ್ದೀರಾ. ಸೊ ಅದಕ್ಕೆ we are very proud of that. ಒಂದು ನಾನು ನಿಮ್ಮನ್ನು ಕೇಳಬೇಕಿತ್ತು, ಈ ನಡುವೆ ಒಲಿಂಪಿಕ್ಸ್ ಇರ್ಬೋದು, ಏಷ್ಯನ್ ಗೇಮ್ಸ್ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಕಾಂಪಿಟಿಷನ್ಸಲ್ಲಿ ಇವಾಗ ನಾವು ಕೇಳ್ತಿರೋಷ್ಟು ಎಷ್ಟು ಜನ ಅಥ್ಲೀಟ್ಸ್ ಬಗ್ಗೆ ಕೇಳ್ತಾ ಇದ್ದೀವಿ, ನಮ್ಮ ಟೀಮ್ಸ್ನ ಸಪೋರ್ಟ್ ಮಾಡೋದಕ್ಕೂ ಬಹಳಷ್ಟು ಜನ ಹೋಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾನಲ್ಲಿ ಬಜ್ ಇರುತ್ತೆ, ನ್ಯೂಸಲ್ಲಿ ಕವರೇಜ್ ಇರುತ್ತೆ. ಇದು ಒಂಥರ ಹೊಸದು ಅಂತ ಅನಿಸ್ತಾ ಇದೆ. ನಾನು ಯಾವತ್ತೂ ನೋಡಿಲ್ಲ ಇದು ಮುಂಚೆ. ಈ ಒಂದು ಲಾಸ್ಟ್ 10 ಇಯರ್ಸ್ನಲ್ಲಿ ಆಗಿರುವಂತಹ ಸ್ಪೋರ್ಟ್ಸ್ ಕ್ರೇಜ್, ಖೇಲೋ ಇಂಡಿಯಾಯಿಂದನೂ ಒಂದು ದೊಡ್ಡ ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ. ಅಂತಹ ಕ್ರೇಜು ನಿಮಗೆ ಕಾಣಿಸ್ತಾ ಇದೆಯಾ? ನಿಮಗೇನು ಅನ್ಸುತ್ತೆ?
ತುಂಬ ತುಂಬ ಕಾಣಿಸ್ತಾ ಇದೆ. ಈ 10 ಇಯರ್ಸಿಂದ ನೀವು ಹೇಳ್ದಾಗೆ 10 ಇಯರ್ಸ್ ತುಂಬ ಡೆವಲಪ್ಮೆಂಟ್ ಇದಾಗಿದೆ. ಸೊ ಖೇಲೋ ಇಂಡಿಯಾ ಅಂದರೆ ಪರ್ಟಿಕ್ಯುಲರ್ ಆಗಿ ಸ್ವಲ್ಪ ಗ್ರಾಸ್ ರೂಟ್ ಲೆವೆಲಿಂದ ಕರ್ಕೊಬರ್ತಾ ಇದ್ದಾರೆ. ಇದೆಲ್ಲ ಮುಂಚೆ ಇರಲಿಲ್ಲ. ಗ್ರಾಸ್ ರೂಟ್ ಅಂದರೆ ಕರೆಕ್ಟಾಗಿ ಒಬ್ಬರು ಐಡೆಂಟಿಫೈ ಮಾಡಿ, ಈಗ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ತುಂಬ ಜನ ಇರ್ತಾರೆ. ಸೊ ಅವರಿಗೆ ಕರೆಕ್ಟಾಗಿ ಸ್ಪೈಕ್ಸ್ ಹಾಕೊಳ್ಳೋಕೆ ಶೂಸ್ ಇರಲ್ಲ, ಪ್ರಾಪರ್ ನೈಕಿ ಇವಾಗ ಅಡಿಡಾಸ್ ಆ ಥರ ಬ್ರ್ಯಾಂಡ್ ಶೂಸ್ ಇರಲ್ಲ. ಸೊ ಅದನ್ನು ತೊಗೊಳೋಕ್ಕೆ ದುಡ್ಡಿರಲ್ಲ ಫ್ಯಾಮಿಲಿ ಹತ್ರ. ಸೊ ನಾರ್ಮಲಾಗಿ ಇದು ಮಾಡ್ತಿರ್ತಾರೆ, ಜೀವನ ನಡೆಸ್ತಿರ್ತಾರೆ. ಅಂಥವ್ರಿಗೆಲ್ಲ ಖೇಲೋ ಇಂಡಿಯಾದಿಂದ ಕರೆಕ್ಟಾಗಿ ಗ್ರಾಸ್ ರೂಟಿಂದ ಗುರ್ತಿಸಿ ಅವರಿಗೆ ಪ್ರತಿಯೊಂದು ಈಗ ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತಾ ಇದೆ ಖೇಲೋ ಇಂಡಿಯಾ.
ಹ್ಮ್
ಪರ್ ಇಯರ್ ಅಂತ ಇಷ್ಟೊಂದು ಕೊಡ್ತಾ ಇದ್ದಾರೆ, ಟ್ರ್ಯಾಕ್ ಶೂಟ್ಸ್ ಕೊಡ್ತಾ ಇದ್ದಾರೆ. ಇದು ತುಂಬ ಡೆವಲಪ್ ಆಗಿದೆ.
ಹ್ಮ್ ಹ್ಮ್.
ಇದು 10 ವರ್ಷದಲ್ಲಿ ಹೇಳ್ಬೇಕು ಅಂದರೆ ತುಂಬ ಡೆವಲಪ್ ಆಗಿದೆ ಸ್ಪೋರ್ಟ್ಸಲ್ಲಿ, ತುಂಬ ಇನ್ಫ್ರಾಸ್ಟ್ರಕ್ಚರಲ್ಲೂ ತುಂಬ ಡೆವಲಪ್ ಆಗಿದೆ.
ಓಕೆ, ಇಲ್ಲಿ ನಮ್ಮದೇ ಆದಂತಹ ಸಾಯಿ ಫೆಸಿಲಿಟೀಸಲ್ಲಿ ನೀವು ಹೇಳಿದ್ರಿ ಬಹಳಷ್ಟು ಹೊಸದಾಗಿ ಡೆವಲಪ್ಮೆಂಟ್ ಆಗಿದೆ ಅಂತ, ಅದ್ರ ಬಗ್ಗೆ ಒಂದಿಷ್ಟು ಹೇಳೋದಕ್ಕಾಗುತ್ತೆ?
ಹೌದು, ಸಾಯಿಲಿ ಅಂತೂ ತುಂಬ ಡೆವಲಪ್ ಆಗಿದೆ. ಇವಾಗ ಮೊನ್ನೆ ರೀಸೆಂಟಾಗಿ ಒಂದು ಹೊಸ ಟ್ರ್ಯಾಕ್ನ, 400 ಟ್ರ್ಯಾಕ್ನ ಇದು ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಒಳ್ಳೆ ಟ್ರ್ಯಾಕ್ ಮಾಡಿದ್ದಾರೆ. ಮಾಮೂಲಿ ಲೈಕ್ ಹಳೆಯದೆಲ್ಲ ಟ್ರ್ಯಾಕ್ ಇದ್ದಿದ್ದು ಸ್ವಲ್ಪ ಡಿಫ್ರೆಂಟ್ ಲೆವೆಲ್ ಆಫ್ ಇತ್ತು.
ಹ್ಮ್
ಇವಾಗ ತುಂಬ ಚೇಂಜಸ್ ಆಗಿದೆ ಟ್ರ್ಯಾಕಲ್ಲೂ. ಟ್ರ್ಯಾಕಲ್ಲಿ ಚೆನ್ನಾಗಿದೆ ಮತ್ತು ಹೊಸ ಎಕ್ವಿಪ್ಮೆಂಟ್ಸ್ ಎಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿದೆ ರೀಜನಲ್.
ಹ್ಮ್ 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 ಹ್ಮ್
ಮತ್ತು ಸ್ಪೋರ್ಟ್ಸ್ ಇವರಿಗೆ ಈಗ ಲೈಕ್ ಫಿಸಿಯೋಥೆರಪಿಸ್ಟು ಅವ್ರನ್ನೆಲ್ಲ ತುಂಬ ಜನನ ಇದು ಮಾಡ್ತಾರೆ ರಿಕವರಿ ಪ್ರೊಸೆಸ್ಸಿಗೆ.
ಹ್ಮ್.
ಈಗ ಸೋನಾ, ಸ್ಟೀಮ್ ಬಾತ್ ಎಲ್ಲ ತುಂಬ ಮಾಡರ್ನ್ ಆಗಿ ಇದು ಮಾಡಿದ್ದಾರೆ ಎಲ್ಲ.
ಒಂದು ಈ ವ್ಯತ್ಯಾಸ ಏನು ಕಾಣಿಸ್ತಾ ಇದೆ ಸ್ಪೋರ್ಟ್ಸ್ ಬಗ್ಗೆ ಇರುವಂಥ ಫೋಕಸ್ಸು, ನಮಗೆ ಒಲಿಂಪಿಕ್ಸಲ್ಲಿರುವಂಥ ಗೋಲ್ಸು, ಇದು ಯಾಕೆ ಹಾಗಿರೋದು ಅಂತ ನಿಮ್ಗೆ ಅನ್ಸುತ್ತೆ? ಏನದ್ರದ್ದು ಡ್ರೈವಿಂಗ್ ಮೋಟಿವೇಶನ್, ಏನು ಚೇಂಜ್ ಆಯಿತು ಇದೆಲ್ಲ ಮಾಡೋದಿಕ್ಕೆ? ಒಂದು ಟೈಮಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅಂತ ನೀವು ಕೇಳಿದ್ರಿ, ಅದ್ರ ಬಗ್ಗೆ ಕರಪ್ಷನ್, ಸ್ಕ್ಯಾಮ್ಸ್ ಈ ಥರನೇ ಇತ್ತು. ಆದರೆ ನಿಮಗೆ ಯಾಕೆ ಅನ್ಸುತ್ತೆ 10 ವರ್ಷದಲ್ಲಿ ಈ ಥರ ಬದಲಾವಣೆ ನೀವು ಕಾಣಿಸ್ಕೊಳ್ತಾ ಇದ್ದೀರಾ ಅನ್ನೋದು ಏನು ಅದ್ರ ಕಾರಣ ಇರಬಹುದು?
ಮೇಯ್ನ್ ಕಾರಣ ಈಗ ಪರ್ಫಾರ್ಮೆನ್ಸ್ ನೀವು ನೋಡ್ತಾ ಇದ್ದೀರಲ್ಲ, ಈಗ ರೀಸೆಂಟಾಗಿ ಏಷ್ಯನ್ ಗೇಮ್ಸಲ್ಲಿ ನಮಗೆ ಮೆಡ್ಲೇ ಇರಲಿಲ್ಲ 2023ರಲ್ಲಿ.
ಹ್ಮ್
ಕಮ್ಮಿ ಮೆಡ್ಲ್ ಇತ್ತು, ಕಮ್ಮಿ ಇತ್ತು.
ಹ್ಮ್
ಬಟ್ ಇವಾಗ ಆಲ್ಮೋಸ್ಟ್ 100 ಟಚ್ ಆಗಿದೆ ನಾವು.
ಹ್ಮ್
ಪ್ರತಿಯೊಂದು ಈವೆಂಟಲ್ಲೂ ಡೆವಲಪ್ ಆಗಿದೆ.
ಹ್ಮ್
ಸೊ ಪ್ರತಿಯೊಂದಿಗೂ ಇವರು ಫೋಕಸ್ ಮಾಡ್ತಾ ಇದ್ದಾರೆ.
ಹ್ಮ್
ಮತ್ತು ಗ್ರಾಸ್ ರೂಟಿಂದ ಇವಾಗ ನೀವು ಖೇಲೋ ಇಂಡಿಯಾ ಹೇಳಿದಾಗೆ, ಖೇಲೋ ಇಂಡಿಯಾದಿಂದನೇ ಆಲ್ಮೋಸ್ಟ್ ಖೇಲೋ ಇಂಡಿಯಾ ಬಂದ ಮೇಲೇ ಏಷ್ಯನ್ ಗೇಮ್ಸಲ್ಲಿ ಅರೌಂಡ್ 42 ನಿಯರ್ ಬೈ 40 ಮೆಡಲ್ಸ್ ಗೆದ್ದಿದ್ದಾರೆ ಖೇಲೋ ಇಂಡಿಯಾ ಸ್ಕೀಮಲ್ಲಿ ಇರೋರು.
ಹ್ಮ್ ಹ್ಮ್ ಹ್ಮ್
ಸೊ ಅದೊಂದು ತುಂಬ ಇದು ಬೆನಿಫಿಟ್ ಆಗಿದೆ ನಮ್ಮ ದೇಶಕ್ಕೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದೇನು ಅಂದರೆ ಈ ಇದರಲ್ಲಿ ಎಕ್ವಿಪ್ಮೆಂಟ್ಸಿಂದ ಆಗ್ಬೋದು, ಮತ್ತು ಔಟ್ ಆಫ್ ಕಂಟ್ರಿಗೆ ಟ್ರೈನಿಂಗ್ ಕಳಿಸೋದು ಆಗ್ಬೋದು, ಇದು ತುಂಬ ನಡೀತಾ ಇದೆ ಇವಾಗ.
ಹ್ಮ್ ಹ್ಮ್
ಮೊದಲಾದರೂ ಔಟ್ ಆಫ್ ಕಂಟ್ರಿಗೆ ಟ್ರೈನ್ ಮಾಡೋಕ್ಕೆ ಇದಿರಲಿಲ್ಲ, ಇವಾಗ ತುಂಬ ಜನನ ಕಳಿಸ್ತಾ ಇದ್ದಾರೆ. ಪರ್ಟಿಕ್ಯುಲರ್ ಸಿಂಗಲ್ ಸಿಂಗಲ್ ಒಂದು ಫೋಕಸ್ ಮಾಡ್ತಾ ಇದ್ದಾರೆ.
ಹ್ಮ್.
ಸೊ
ಬಹಳಷ್ಟು ಸಾರಿ ನಾನು ಇದನ್ನು ನನ್ನ ಸುತ್ತಮುತ್ತ ಇರೋರ್ಗೂ ಹೇಳ್ತಾ ಇರ್ತೀನಿ. ಏನು ಅಂದರೆ, ಪ್ರಧಾನಮಂತ್ರಿ ಮೋದಿಯವರು ಯೋಗ ವಿಷಯದಲ್ಲಾಗಿರಬಹುದು, ಫಿಟ್ ಇಂಡಿಯಾ ವಿಷಯದಲ್ಲಾಗಿರಬಹುದು, ಖೇಲೋ ಇಂಡಿಯಾ ವಿಷಯದಲ್ಲಾಗಿರಬಹುದು, ಆ ಪರ್ಸನಲ್ ಟಚ್ ಮತ್ತು ಫೋಕಸ್ ಅಂದರೆ ಒಬ್ಬರು 70+ ಮ್ಯಾನ್ ಆ ಥರ ಫಿಟ್ ಆಗಿದ್ದಾರೆ ಅಂದರೆ ಅದು ಇನ್ಸ್ಪೈರ್ ಆಗುತ್ತೆ. ನನಗನ್ಸುತ್ತೆ ಸ್ಪೋರ್ಟ್ಸ್ ಅರೀನಾದಲ್ಲಿ ನಿಮಗೂ ಅನಿಸಿದ್ಯಾ ಮೋದಿಜಿ ಅವರ ಒಂದು?
ಖಂಡಿತ ಖಂಡಿತ ತುಂಬ ಅನಿಸಿದೆ ನನಗೆ ಆ್ಯಕ್ಚುಲಿ.
ಓಕೆ.
ಅವರು ಈ ಏಜಲ್ಲೂ ಈ ಥರ ಫಿಟ್ಟಲ್ಲಿದ್ದಾರೆ. ಪ್ರತಿಯೊಂದು ಈಗ ಯೋಗ ಆದರೂ ಆಯಿತು, ನಾರ್ಮಲ್ ಇದಾದರೂ ಆಯಿತು, ಅವರಿಂದ ತುಂಬ ಜನ ಮೋಟಿವೇಶನ್ ಆಗ್ತಾರೆ. ಈಗ ಫಿಟ್ ಇಂಡಿಯಾ ಅಂದರೆ ಫಿಟ್ ಇಂಡಿಯಾದಲ್ಲಿ ಎಷ್ಟೋ ಜನ ಮೋಟಿವೇಶನ್ ತೊಗೊಂಡು ಹೆಲ್ತಿಯರ್ ಆಗಿದ್ದಾರೆ. ಇವಾಗ ಎಲ್ಲ ಫಾಲೋಅಪ್ ಮಾಡ್ತಾ ಇದ್ದಾರೆ. ಸೊ ಅವರೇ ಇದು ಮಾಡಬೇಕಂದ್ರೆ, ಪ್ರೈಮ್ ಮಿನಿಸ್ಟ್ರೇ ಇದು ಮಾಡಬೇಕಂದ್ರೆ ಜನಗಳು ಯಾಕೆ ಇದಿರಬೇಕು ಅಂದ್ಬಿಟ್ಟು ಅವರು ಈ ಪ್ರತಿಯೊಂದು ಎಕ್ಸಸೈಸ್ ಆಗಲಿ, ಏನೇ ಆಗಲಿ.
ಹ್ಮ್ ಸ್ಪೋರ್ಟ್ಸ್ಗೆ ಪ್ರಕಾರವಾಗಿ, ಸ್ಪೋರ್ಟ್ಸ್ಗೆ ಸ್ಪೆಸಿಫಿಕ್ ಆಗಿ?
ಸ್ಪೋರ್ಟ್ಸ್ ಸ್ಪೆಸಿಫಿಕ್ ಆಗಿ ಅಂದರೆ ಏನಂದರೆ ಇನ್ಫ್ರಾಸ್ಟ್ರಕ್ಚರ್ ಒಂದು ಡೆವಲಪ್ ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಂದು ಈಗ ಗ್ರಾಸ್ ರೂಟನ್ನು ಹೇಳಿದ್ನಲ್ಲ, ಸಣ್ಣ ಬಡವ ಮಕ್ಕಳು ಈಗಿರ್ತಾರೆ. ಸೊ ಬಡವ ಮಕ್ಕಳಿಗೆ ಕೆಲವ್ರಿಗೆ ಟ್ಯಾಲೆಂಟ್ ಇರುತ್ತೆ. ಸೊ ಟ್ಯಾಲೆಂಟ್ ಇರೋದು ಇರುತ್ತೆ, ಬಟ್ ಅವರಿಗೆ ಅವ್ರ ಹತ್ರ ದುಡ್ಡಿರಲ್ಲ, ಲೈಕ್ ಏನೂ ಇರಲ್ಲ, ಇನ್ಫ್ರಾಸ್ಟ್ರಕ್ಚರ್ಲಿ ಟ್ರ್ಯಾಕ್ ಶೂಟ್ ಇರಲ್ಲ, ಶೂಸ್ ಇರಲ್ಲ.
ಹ್ಮ್ ಹ್ಮ್
ಅದನ್ನು ಒಬ್ಬೊಬ್ರು ತಲುಪಿಸೋದು ಮೂಲಕ ಇದು ಮಾಡಿದ್ದಾರೆ. ಈಗ ಒಬ್ಬೊಬ್ರಿಗೆ ತಲುಪುತ್ತೆ ಅಂದರೆ ಆ ಖೇಲೋ ಇಂಡಿಯಾ ಥ್ರೂ ಟ್ರ್ಯಾಕ್ ಶೂಟ್ ತಲುಪುತ್ತೆ ಫ್ಯಾಮಿಲಿಗೆ.
ಹ್ಮ್
ಈಗ ಅವರಿಗೆ ಈಗ ಒಳ್ಳೆ ಪ್ರೋಟೀನ್ ತೊಗೋಬೇಕು ಅವರು. ಪ್ರೋಟೀನ್ ಅಂದರೆ ಈಗ ಬಾದಾಮ್, ಪಿಸ್ತಾ ಆ ಥರದ್ದೆಲ್ಲ ತಿನ್ನಬೇಕು, normal natural source of protein.
ಹ್ಮ್ ಹ್ಮ್
ಅದು ಬೇಕು ಅಂದರೆ ದುಡ್ಡು ಬೇಕು. ದುಡ್ಡು ಎಲ್ಲಿಂದ ಬರುತ್ತೆ ಅಂದರೆ, ಸೊ ಟ್ಯಾಲೆಂಟ್ ಇರೋ ಮಕ್ಕಳಿಗೆ ಅಲ್ಲೇ ಇದಾಗ್ತಿದ್ರು, ಏನಂದರೆ ಬೆಳೀತಾನೆ ಇರಲಿಲ್ಲ.
ಹ್ಮ್ ಹ್ಮ್.
ಇವಾಗಾದರೆ ಟ್ಯಾಲೆಂಟ್ ಇರೋ ಮಕ್ಕಳನ್ನ ಹುಡುಕಿ ಬೆಳೆಸ್ತಾ ಇದ್ದಾರೆ. ಅದೊಂದು ತುಂಬ ಖುಷಿ ಆಗ್ತಿದೆ ನನಗೆ.
ಇದೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೇಳ್ತೀರಾ? ಹುಡುಕಿ ಬೆಳೆಸ್ತಿರೋದು ಹೇಗೆ, ಯಾವ ಥರ?
ಹ್ಞೂ ಈಗ ಗ್ರಾಸ್ ರೂಟಲ್ಲಿ ಹೋಗಿ ಸೆಲೆಕ್ಷನ್ಸ್ ಮಾಡ್ತಾರೆ. ಖೇಲೋ ಇಂಡಿಯಾದಲ್ಲಿ ಅಂದ್ಬಿಟ್ಟು ಒಂದೊಂದು ಡಿಸ್ಟಿಕ್ಕಿಗೆ ಹೋಗಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಸೊ ಡಿಸ್ಟಿಕ್ಕಿಂದ ತೊಗೊಬರ್ತಾರೆ ಒಳ್ಳೆ ಅಥ್ಲೀಟ್ಸ್ಗಳು ಯಾರಿದ್ದಾರೆ, ಚೆನ್ನಾಗಿದ್ದಾರೆ, ಅವರಿಗೊಂದು ಕ್ಯಾಂಪ್ ರೀತಿಯೂ ಮಾಡ್ತಾರೆ.
ಹ್ಮ್ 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 ಹ್ಮ್
ಮತ್ತು ಅವರಿಗೆ ಅದೇ ಫುಡ್ ಫೆಸಿಲಿಟಿ ಕೊಡ್ತಾರೆ, ಮತ್ತು ಆ ಫುಡ್ ಫೆಸಿಲಿಟಿ ಮತ್ತು ಕೋಚಿಂಗ್ ಫೆಸಿಲಿಟೀಸ್ ಕೊಡ್ತಾರೆ.
ಹ್ಮ್ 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 ಹ್ಮ್.
ಸೊ ಖೇಲೋ ಇಂಡಿಯಾ ಗೇಮ್ಸಿಗೆ ಹೋಗ್ತಾರೆ, ಅಲ್ಲಿಂದ ಗೇಮ್ಸ್ ಸೆಲೆಕ್ಟ್ ಆಗಿದ್ದು ಫೈನಾನ್ಷಿಯಲ್ ಹೆಲ್ಪ್ ಮಾಡ್ತಾರೆ.
ಈ ಖೇಲೋ ಇಂಡಿಯಾ ಗೇಮ್ಸು ಅಷ್ಟು ಒಂದು ಇಂಪ್ಯಾಕ್ಟ್ ಆಗಿದೆ ಅಂತ ಸ್ಪೋರ್ಟ್ಸ್ ಸೆಕ್ಟರಲ್ಲಿ ಬಹಳಷ್ಟು ಜನ ಗೊತ್ತಿಲ್ಲದೆ ಇರಬಹುದು ಬಹುಶಃ. ಆದರೆ ಇದು ಒಂದು ಮಗುವಿನ ಕನಸನ್ನ ನಿಜ ಮಾಡೋದಕ್ಕೆ ಒಂದು ವೆಹಿಕಲ್ ಆಗೋಗಿದೆ. So that's great to hear. And definite ಆಗಿ ಆ ಮಿನಿಸ್ಟ್ರಿನಲ್ಲಿ ಇರೋವಂಥವ್ರು ಒಬ್ಬರು former cricketer, sports administrator Anurag Thakur ಆಗಿರೋದ್ರಿಂದ ಬಹುಶಃ ಅವ್ರಿಗೂ ಅರ್ಥ ಆಯ್ತೇನೋ ಏನೇನು ಒಬ್ಬ ಅಥ್ಲೀಟಿಗೆ ಏನೇನು ಕಷ್ಟಗಳಿರುತ್ತೆ, ಅದನ್ನು ನಿವಾರಿಸೋದಕ್ಕೆ ಏನೇನು ಮಾಡಬೇಕು ಅನ್ನೋದು. ಅನುರಾಗ್ ಠಾಕೂರ್ ಅವ್ರ ಬಗ್ಗೆ ನಿಮ್ಮ ಏನಾದರೂ ಹೇಳಕ್ಕಿದೆಯಾ? ಅವರೊಂದಿಗೆ ಅವರು ಸ್ಪೋರ್ಟ್ಸ್ ನಾನು ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ಇವತ್ತು ಮೊನ್ನೆ ನಾವು ನೋಡಿದ್ವಿ, ರೈಲ್ವೆ ಮಿನಿಸ್ಟ್ರಿ ಮತ್ತು IT ministry ಇಟ್ಕೊಂಡಿರುವಂಥ ಅಶ್ವಿನಿ ವೈಷ್ಣವ್ ಅವರು ಬೋರ್ಡ್ ಮೇಲೆ ಕೂತ್ಕೊಂಡು ಟೆಕ್ನಾಲಜಿನ ಡಿಸ್ಕ್ರೈಬ್ ಮಾಡ್ತಾ ಇದ್ರು. ಈ ಹ್ಯಾಂಡ್ಸ್ ಆನ್ ಮಿನಿಸ್ಟರ್ಸ್ ಇರ್ತಾರಲ್ಲ, ಅವರು ನಿಜವಾಗ್ಲೂ ಈ ಸರ್ಕಾರದಲ್ಲಿ ಬಂದಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಒಬ್ಬ fit sports minister and actual sports person is a sports minister ಅಂತ ಆಗೋದಕ್ಕೆ ನಿಮಗೇನು ಅನ್ಸುತ್ತೆ?
ಹೌದು, ಇದು ಇದರಿಂದ ಏನಂದರೆ ಯಾರು ಪರ್ಟಿಕ್ಯುಲರಾಗಿ ಆ ಸ್ಥಾನಕ್ಕೆ ಬಂದಿದ್ದಾರೆ, ಅದು ಸ್ಪೋರ್ಟ್ಸಿಂದ ಅಂದಮೇಲೆ ಅವ್ರದ್ದು ಅದರದ್ದು ಏನಿದೆ ನೋವು ಇಲ್ಲ ಇದು ಅದೆಲ್ಲ ಪ್ರತಿಯೊಂದು ಗೊತ್ತಿರುತ್ತೆ.
ಹ್ಮ್ ಹ್ಮ್
ಅವರು ಆ್ಯಕ್ಚುಲಿ ಅವರು ಒಂದೊಂದು ಪ್ರತಿಯೊಂದು ಇನ್ಸ್ಟಿಟ್ಯೂಷನ್ಗೂ ಇದು ಕೊಡ್ತಾ ಇದ್ದಾರೆ.
ಹ್ಮ್
ಏನಂದರೆ ಹೋಗಿ ಭೇಟಿ ಮಾಡ್ತಾ ಇದ್ದಾರೆ, ಅಲ್ಲಿ ಏನು ಪ್ರಾಬ್ಲಮ್ ಇದೆ, ಏನಿದೆ, ಹೊಸ ಹೊಸದಾಗಿ ಇನೋಗ್ರೇಟ್ ಮಾಡ್ತಾ ಇದ್ದಾರೆ.
ಹ್ಮ್.
ಅದೆಲ್ಲ ನೋಡಿದರೆ ತುಂಬ ಖುಷಿ ಆಗುತ್ತೆ. ಮೊನ್ನೆನೂ ಅಷ್ಟೇ, ಈಗ ಗ್ರೌಂಡು ಇಲ್ಲಿ ಬ್ಯಾಂಗ್ಳೂರಲ್ಲಿ, ಸಾಯಿ ಬ್ಯಾಂಗ್ಳೂರಲ್ಲಿ ಇದಾಯಿತು. ಸೊ ಅದಕ್ಕೆ ಇನೋಗ್ರೇಟ್ ಮಾಡೋಕೆ ಅವರೇ ಬಂದಿದ್ದರು, ಖುದ್ದು ಬಂದಿದ್ದರು.
ಓಕೆ. ಓಕೆ. ಹ್ಮ್ ಹ್ಮ್
ಬಂದು ಇನ್ಸ್ಪಿರೇಷನ್ ಸ್ಪೀಚೆಲ್ಲ ಇದು ಮಾಡಿದರು.
ಹ್ಮ್.
ತುಂಬ ಖುಷಿ ಆಗುತ್ತೆ ಆ ಫಾರ್ಮರ್ ಸ್ಪೋರ್ಟ್ಸ್ಮೆನ್ ಇಲ್ಲಿ ಬಂದು ಈ ಥರ ಬಂದು ಅವ್ರ ಗ್ರಾಸ್ ರೂಟ್ ಗೊತ್ತಿರೋದ್ರಿಂದ ಅವರು ಹೆಲ್ಪ್ ಮಾಡೋಕ್ಕೆ ತುಂಬ ಇದಿದೆ.
Very interesting. ಯಾವ ಕಾಲದಲ್ಲಿ ನಾವು ಸ್ಪೋರ್ಟ್ಸ್ ಜೊತೆ ರಿಲೇಟ್ ಮಾಡ್ತಿದ್ದಿದ್ದೇ ಬೇರೆ ಅಂತ ವಿಷಯಗಳು. ಇವಾಗ ಒಂದು ನಾನು ಹೇಳ್ದಂಗೆ ಕಾಮನ್ವೆಲ್ತ್ ಗೇಮ್ಸ್ ಆದಾಗ ತಲೆ ತಗ್ಗಿಸಿ ಬಗ್ಸುವಂತಹ ಪರಿಸ್ಥಿತಿ ತಂದಿದ್ದ ಸ್ಪೋರ್ಟ್ಸ್ ಇನ್ಫ್ರಾಸ್ಟ್ರಕ್ಚರ್ನ ಇವಾಗ ನಾವು ನೋಡ್ತಾ ಇರೋದು ಬಹಳ ಡಿಫ್ರೆಂಟ್ ಸಾರ್ಟ್ ಆಫ್ ಎರಾ. ಇನ್ನು ನೆಕ್ಸ್ಟು ನೀವೇನು ಅನ್ಸುತ್ತೆ ನಿಮಗೆ, ಯಾವ ಥರ ಒಂದು ಚಾಲೆಂಜಸ್ ಇದೆ ನಮ್ಮ ದೇಶದಲ್ಲಿ ನಾವು ಇನ್ನೂ ಸ್ಪೋರ್ಟ್ಸನ್ನ ಹೆಚ್ಚಾಗಿ ಒಂದು ಎಜುಕೇಷ್ನಲ್ ಕರಿಕ್ಯುಲಮ್ ಮೂಲಕ ಆಗಿರಬಹುದು, ಆಮೇಲೆ ನಮ್ಮ ಭಾರತೀಯ ಕ್ರೀಡೆಗಳು ಇಲ್ಲಿ ಟ್ರೆಡಿಷನಲ್ ಫಾರ್ಮ್ಸ್ ಆಫ್ ಸ್ಪೋರ್ಟಿಂಗ್ ಅದನ್ನೆಲ್ಲನೂ ಒಂದು ಇನ್ನೂ ಜಾಸ್ತಿ ನಾವು ಎಂಕರೇಜ್ ಮಾಡೋದಕ್ಕೆ, ಅದಕ್ಕೆ ಇನ್ನೂ ಜಾಸ್ತಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದಕ್ಕೆ ಏನೇನು ಮಾಡಬಹುದು ಸರ್ಕಾರ?
ಈಗಿನ ಆ್ಯಕ್ಚುಲಿ ಹೇಳಬೇಕಂದ್ರೆ ಆಟಿಯಾ ಪಾಟ್ಯ ಅಂತ ಹೇಳಿ, ಆಟಿಯಾ ಪಾಟ್ಯ, ಸೊ ಅದು ರೂರಲ್ ಗೇಮ್ ಸ್ಪೋರ್ಟ್ಸ್, ಅದು ತುಂಬ ಎನ್ಕರೇಜ್ ಮಾಡ್ತಿದ್ದಾರೆ. ಮತ್ತು ಅದರಿಂದ ಮಕ್ಕಳು ಬೆಳೀತಾ ಇದ್ದಾರೆ. ಮೀನ್ಸ್ ಸೆನ್ಸ್ ಆಫ್ ಈಗ ಒಂದು ಜಾಬ್ ಆಪರ್ಚುನಿಟೀಸ್ ಕ್ರಿಯೇಟ್ ಆಗಿದೆ. ಜಾಬ್ ಆಪರ್ಚುನಿಟೀಸ್ ಕ್ರಿಯೇಟ್ ಆದ ಪ್ರತಿಯೊಬ್ಬರು ರೂರಲ್ ಏರಿಯಾದಿಂದ ಯಾರ್ಯಾರು ಬರ್ತಾರೆ ಅವರು ಅದನ್ನೇ ಆಡ್ಕೊ ಬೆಳೆದಿರ್ತಾರೆ ಸ್ಕೂಲಲ್ಲೆಲ್ಲ ನಾರ್ಮಲಾಗಿ. ಸೊ ಅದರಿಂದ ಅವ್ರಿಗೂ ಒಂದು ಆಸೆ ಹುಟ್ಟುತ್ತೆ, ಓ ನಾವು ಸ್ಪೋರ್ಟ್ಸ್ ಒಳ್ಳೆ ಇದಾದರೆ ನಮಗೊಂದು ಲೈಫ್ ಸೆಟ್ಲ್ ಆಗುತ್ತಪ್ಪ, ಯಾವುದೋ ಗೌರ್ಮೆಂಟ್ ಜಾಬ್ ಸಿಗ್ಬೋದು ನಮ್ಮಲ್ಲಿ. ಈಗ ತುಂಬ ಅದರಲ್ಲಿ ತುಂಬ ರೆಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಇದರಿಂದ, ಹಂಗಾಗಿ ತುಂಬ ಒಳ್ಳೆಯದಾಗುತ್ತೆ. ಇನ್ನೊಂದು ಏನಂದರೆ, ಈಗ ನಮ್ಮ ಸ್ಪೋರ್ಟ್ಸ್ ರೂಟಲ್ಲಿ ಬೆಳಿಬೇಕು ಅಂದರೆ ಮುಂಚೆ ಸ್ಕಿಲ್ಸ್ ಬೇಕು, ಒಳ್ಳೆ ನಾಲೆಜ್ ಕೋಚ್ ಆಗಬೇಕು. ಈಗ ನಾಲೆಜ್ ಕೋಚ್ ಇರಬೇಕು. ಈಗ ಆ್ಯಕ್ಚುಲಿ ತಂದಿದ್ದಾರೆ ಫಾರಿನ್ ಕೋಚಸ್ನೆಲ್ಲ ಇದು ಮಾಡಿದ್ದಾರೆ. ಫಾರಿನ್ ಒಂದು ಸುಮಾರು ಮೊದಲೆಲ್ಲ ಒಂದು ಎರಡು ಕೋಚಸ್ಗಳು ಇರ್ತಿದ್ರು ಎಲ್ಲೋ ರೆಗ್ಯುಲರ್ ಗೇಮಲ್ಲಿ. ಬಟ್ ಇದು ಪರ್ಟಿಕ್ಯುಲರ್ ಪ್ರತಿ ಒಂದು ಗೇಮಲ್ಲೂ ಫಾರಿನ್ ಕೋಚಸ್ಗಳು ಇನ್ವೆಷನ್ ಆಗಿದೆ. ಒಳ್ಳೆ ಕೋಚಿಂಗ್ ಸ್ಟೈಲ್ ಚೇಂಜ್ ಆಗಿದೆ. ಅವರಿಂದ ನಾವು ತುಂಬ ಕಲ್ತಿದ್ದೀವಿ. ನಮ್ಮ ಭಾರತೀಯ ಕೋಚ್ಗಳಾದರೂ ಅಷ್ಟೇ ಅವರಿಂದ ಫಾರಿನ್ ಕೋಚಸ್ನ ತುಂಬ ಕಲ್ತಿದ್ದಾರೆ. ಸೊ ಅವರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ.
ಫ್ಯಾಂಟಾಸ್ಟಿಕ್. ಇದು ಒಂದು ಎಜುಕೇಷನ್ಗೋಸ್ಕರನೇ ಮಾಡಬೇಕು ಅಂತ ಇರುವಂಥ ಒಂದು ಬೋರ್ಡನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ ಸರ್ಕಾರ ಅಂತ. National Sports Education Board Khelo India ಸ್ಕೀಮಲ್ಲಿ propose ಆಗಿದೆ. ಸೊ ಏನು ಇದರಲ್ಲಿ ಅಂದರೆ ಸ್ಪೋರ್ಟ್ಸು ಮತ್ತು ಎಜುಕೇಷನ್ ಬೇರೆ ಅಲ್ಲ. Sports education is part of education ಅನ್ನೋದನ್ನ ಓವರ್ ಆಲ್ ಎಜುಕೇಷನ್ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಬಹುಶಃ ಇದು ಬರುತ್ತೆ ನೆಕ್ಸ್ಟ್ ಫ್ಯೂ ಇಯರ್ಸಲ್ಲಿ. ಒಂದು ಇಂಟ್ರೆಸ್ಟಿಂಗ್ ಅಬ್ಸರ್ವೇಷನ್ ನೀವು ಬಹುಶಃ ನೋಡಿರಬಹುದು. ಸಪೋರ್ಟ್ ಮಾಡಿರೋದು ಈ ಪ್ಯಾರಾಲಿಂಪಿಕ್ ಅಥ್ಲೀಟ್ಸ್ಗೆ ಸಪೋರ್ಟ್ ಕೊಟ್ಟಿರೋದು ಈ ಸರ್ಕಾರದಿಂದ ಒಂದು ನಮ್ಮ ಹೆಮ್ಮೆ ಕೂಡ ಅದು. ಏನು ನಿಮ್ಮ ಅನುಭವ ಏನು? ನೀವು ಮೀಟ್ ಮಾಡಿದ್ದೀರಾ? ನೀವು ಇಂತಹ ಗೇಮ್ಸ್ಗೆ ಹೋಗಿದ್ದೀರಾ?
ಹೌದು, ಆ್ಯಕ್ಚುಲಿ ಪ್ಯಾರಾ ಇದಂದರೆ ಮೊದಲು ಅವರಿಗೆಲ್ಲ ಕ್ಯಾಶ್ ಅವಾರ್ಡ್ ಎಲ್ಲ ತುಂಬ ಕಮ್ಮಿ ಇತ್ತು. Cash award compare to other athletes, normal ಅಥ್ಲೀಟ್ಸಿಗೆ ತುಂಬ ಕಮ್ಮಿ ಇತ್ತು. ಇವಾಗ ಸೇಮ್ ಟು ಸೇಮ್ ಮಾಡಿದ್ದಾರೆ. Same cash prize, same award, ಪ್ರತಿಯೊಂದು ಸೇಮ್ ಮಾಡಿದ್ದಾರೆ.
ಓ ಸೂಪರ್.
ಮತ್ತು ಅವ್ರಿಗೂ ಅಷ್ಟೇ ಜಾಬ್ ಆಪರ್ಚುನಿಟೀಸ್ ತುಂಬ ಕ್ರಿಯೇಟ್ ಮಾಡಿದ್ದಾರೆ. ಮೊದಲಕ್ಕಿಂತ ತುಂಬ ಜಾಬ್ ಆಪರ್ಚುನಿಟೀಸ್ ಇದೆ ಪ್ರತಿಯೊಂದರಲ್ಲೂ. ಪ್ಯಾರಾದಲ್ಲೂ ಚೆನ್ನಾಗಿ ಇಂಪ್ರೂವ್ ಆಗಿದೆ ಇವಾಗ. ಮೊದಲಕ್ಕಿಂತ ನಮ್ಮ ಇಂಡಿಯಾ ತುಂಬ ಇಂಪ್ರೂವ್ ಆಗಿದೆ ಪ್ಯಾರಾದಲ್ಲಿ.
ಇದು ಒಂಥರ ಒಂದು ಕೀನ್ I ಇರಬೇಕು ಇಂಥ ವಿಷಯಗಳನ್ನ. ಏನು ಬೇರೆಯವರಿಗೆ ಚಿಕ್ಕ ವಿಷಯ ಅಂತ ಅನಿಸಿರಬಹುದು, ನನಗನ್ಸುತ್ತೆ ಸರ್ಕಾರ ಅದನ್ನು ತಗೊಂಡು ಮಾಡಿದಾಗ ಅದು ಜನರಿಗೆ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಬಹಳಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಖುಷಿ ಆಗುತ್ತೆ. ಇವಾಗ ವಿಮೆನ್ಸ್ IPLಗೂ ನಾವು ಮೊನ್ನೆ ನೋಡ್ತಾ ಇದ್ವಿ, ಬಹಳಷ್ಟು ಜನ ವಿಮೆನ್ IPLಗೆ ಹೋಗ್ತಾ ಇರುವಂಥವ್ರು ಫ್ಯಾನ್ಸು ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಸ್ಪೋರ್ಟಿಂಗ್ ನಮ್ಮ ದೇಶದಲ್ಲಿ ಒಂದು ಒಂದು ಬಿಯಾಂಡ್ ಕ್ರಿಕೆಟ್ ಹುಚ್ಚು ಶುರು ಆಗ್ತಾ ಇದೆ ಅಂತ ನೋಡೋದಕ್ಕೆ ಬಹಳಷ್ಟು ಖುಷಿ ಆಗುತ್ತೆ. ಸ್ಪೆಸಿಫಿಕ್ ಆಗಿ ನಿಮಗೆ ಪ್ರಧಾನಮಂತ್ರಿ ಮೋದಿ ಅವರ ಕಾಂಟ್ರಿಬ್ಯೂಷನ್ ಟು ಸ್ಪೋರ್ಟ್ಸ್ ಅಂತ ಇದ್ರೆ, ನೀವೇನಾದರೂ ಅವ್ರದ್ದು 10 ವರ್ಷದಲ್ಲಿ ಒಂದು ಬಿಗ್ ಅಚೀವ್ಮೆಂಟ್ ಟು ಸ್ಪೋರ್ಟ್ಸ್ ಅಂತ ತಗೊಂಡ್ರೆ ಯಾವ್ದು ತಗೊಳ್ತೀರಾ?
ಮೆಡಲ್ಸ್ ನೋಡ್ಬೋದು ಮೇಡಮ್. ಮೆಡಲ್ಸ್ ಆ್ಯಕ್ಚುಲಿ ಮೊದಲು ಮೆಡಲ್ಸ್ಗೆ ಎಷ್ಟು ಕಮ್ಮಿ ಇತ್ತು, ಇವಾಗ ಪ್ರತಿಯೊಂದು ವರ್ಲ್ಡ್ ಲೆವೆಲಲ್ಲಿ ನಾವೊಂದು ಸ್ಥಾನದಲ್ಲಿದ್ದೀವಿ.
ಓಕೆ. ಹ್ಮ್.
ಮೊದಲು ಸ್ಥಾನದಲ್ಲಿಗಿಂತ ಈ ವರ್ಲ್ಡ್ ಲೆವೆಲಲ್ಲಿ ಒಂದು ಸ್ಥಾನ ಇದೆ ನಮಗೆ. ಇಂಡಿಯಾ ಅಂದರೆ ಇವಾಗ ಎಲ್ಲರೂ ಅಲ್ಲಿ ಹೋಗಿ ಭಯ ಪಡ್ತಾರೆ, ಓ ಇಂಡಿಯಾದವರು ಇದ್ದಾರೆ ಅಂತ.
ಹ್ಮ್.
ಫಸ್ಟು ಅದೊಂದು ಕ್ರಿಯೇಟ್ ಆಗಿದೆ ತುಂಬ. ಮತ್ತು ಇನ್ನೊಂದು ಏನಂದರೆ ತುಂಬ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡಿದ್ದಾರೆ ಅವರು. ಪ್ರತಿಯೊಂದು ಫೆಸಿಲಿಟಿ ಆದ್ರಾಯಿತು, ಪ್ರತಿಯೊಂದು ಗ್ರಾಸ್ ರೂಟಲ್ಲಾದರೂ ಆಯಿತು, ಅದೊಂದು ಇದು ಮಾಡಿದ್ದಾರೆ. ಮತ್ತು ಇನ್ನೊಂದು ಏನಂದರೆ ಅವರು ಅರ್ಥ ಮಾಡ್ಕೊಳ್ತಿದ್ದಾರೆ ಆ್ಯಕ್ಚುಲಿ, ಸರ್ಕಾರದಲ್ಲಿಂದ ಅರ್ಥ ಮಾಡ್ಕೋತಿದ್ದಾರೆ. ಹೇಗೆ ಅಂದರೆ ಮೊನ್ನೆ ಒಲಿಂಪಿಕ್ಸಲ್ಲಿ ವುಮೆನ್ಸ್ ಹಾಕಿ ಬಂದು ಫೋರ್ತ್ ಪೊಸಿಷನ್ ಆಯಿತು. ಫೋರ್ತ್ ಪೊಸಿಷನಿಗೆ ಅವ್ರು ಫುಲ್ಲು ಇದಾಗಿದ್ರು, ಏನು ಹೇಳ್ತಾರೆ, ಡಿಪ್ರೆಸ್ ಆಗಿದ್ರು.
ಹ್ಮ್ ಹ್ಮ್
ಅವ್ರಿಗೆ ಸಾಂತ್ವನ ಮಾಡೋದಾಗಲಿ, ಒಂದು ಬರೀ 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 ಸ್ಪೀಚ್ ಕೊಡೋದಲ್ದೇ ಸಾಂತ್ವನ ಮಾಡೋದಾಗಲಿ, ಸಪ್ರೇಟಾಗಿ ಇದು ಮಾಡಿ ಅದೆಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ತುಂಬ ಖುಷಿಯಾಗುತ್ತೆ ಇನ್ನು ಈ ಇದರಲ್ಲಿ.
ನೆಕ್ಸ್ಟ್ ಸರ್ಕಾರ ಬಂದಾಗ ನೀವೇನು ಕೇಳ್ತೀರಾ? ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ?
ಆ್ಯಕ್ಚುಲಿ ಇನ್ನೂ ಸ್ಕಿಲ್ಸ್ ಕೋಚ್ ಕೊಡಿ, ಒಳ್ಳೆ ಸ್ಕಿಲ್ಸ್ ಕೋಚ್ನ ಅವ್ರಿಗೆ ಒಳ್ಳೆ ಟ್ರೈನಿಂಗ್ ಕೊಟ್ಬಿಟ್ಟು ಪ್ರಾಪರ್ ಗ್ರಾಸ್ ರೂಟಲ್ಲಿ ಮಕ್ಕಳಿಗೆ ಅಲ್ಲಿಂದ ಸ್ಟಾರ್ಟ್ ಆಗಬೇಕಿದು.
ಓಕೆ. ಓಕೆ.
ಈ ಖೇಲೋ ಇಂಡಿಯಾ ಥರನೇ ಸೇಮ್ ಅದು, ಬಟ್ ಸ್ಕಿಲ್ಡ್ ಕೋಚ್ಗಳನ್ನ ತರಬೇಕು ಒಳ್ಳೊಳ್ಳೆ, ಮತ್ತು ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಸ್ನ ಇನ್ನೂ ತರಬೇಕು.
ಹ್ಮ್ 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 ಹ್ಮ್.
ಅದನ್ನು ಇದು ಮಾಡ್ತಾರೆ.
ಒಂದು ದೊಡ್ಡ ಇಂಟರ್ನ್ಯಾಷನಲ್ ಇವೆಂಟು ಆಗಬೇಕು ಬಹುಶಃ.
ಹೌದು, ಈಗ ಅದೇ ಒಲಿಂಪಿಕ್ಸ್ ಆಗಬೇಕು ಅಂತಲೇ ಎಲ್ಲ ಇದು ಮಾಡ್ತಿದ್ದಾರೆ.
ಕರೆಕ್ಟ್.
ಸೊ ಆದರೆ ತುಂಬ ಒಳ್ಳೆಯದು, ತುಂಬ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗುತ್ತೆ, ನಮಗೂ ಹೆಮ್ಮೆನೇ ಹೋಸ್ಟ್ ಮಾಡೋದು.
ಓಕೆ. ಹೌದು, ಡೆಫಿನೆಟ್ ಆಗಿ. ಅದಾದ ನಂತರ there is also the Target Olympic Podium scheme, which is ಬಹಳಷ್ಟು. ಅಂದರೆ ಏನು ಅಂದರೆ, ಒಂದು ಸ್ಪೋರ್ಟಿಂಗ್ ಇವೆಂಟ್ ಕಾಂಪಿಟೇಷನ್ ಅಂದರೆ ಬರೀ ಅದರದ್ದು ರೆಸ್ಪಾನ್ಸಿಬಿಲಿಟಿ ಅಥ್ಲೀಟ್ಸ್ ಮೇಲೆ ಮಾತ್ರ ಅಲ್ಲ, ಅಥವಾ ಅಲ್ಲಿ ಹೋಗೋವಂಥ ಟೀಮ್ ಮೇಲಿರುವಂಥದ್ದು ಮಾತ್ರ ಅಲ್ಲ, ಅವ್ರಿಗೆ ಬೇಕಾಗಿರುವಂಥ ಫೆಸಿಲಿಟೀಸ್, ಅವ್ರು ನಮ್ಮ ದೇಶನ ರಿಪ್ರೆಸೆಂಟ್ ಮಾಡ್ತಾ ಇದ್ದಾರೆ.
ನಾವು ಈಗ ವಿನ್ ಫಾರ್ ಇಂಡಿಯಾ, ಇಂಡಿಯಾನೇ ನಾವು ಇದು ಮಾಡ್ಕೋತೀವಿ, ಭಾರತ ದೇಶನೇ ಪ್ರತಿಸಿಬಿಟ್ಟು ನಮಗೆ ಬೇರೆ ಏನೂ ಕಾಣೋಲ್ಲ ಅಲ್ಲಿ. ಇಂಡಿಯಾದು ಇಂಡಿಯಾ, ಬರೀ ಇಂಡಿಯಾ 5 ಲೆಟ್ರ್ ಕಾಣಬೇಕಷ್ಟೇ ನಮಗೆ.
ಹ್ಮ್
ಇಂಡಿಯಾ ನಾವು ಇದು ಮಾಡಬೇಕು, ಇಂಡಿಯಾ ವಿನ್ ಆಗಬೇಕು, ಇಂಡಿಯಾ ಟಾಪ್ ಲಿಸ್ಟಲ್ಲಿ ಇರಬೇಕು, ಅದೇ ನಮ್ಮ ಆಸೆ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್.
ಇಂಡಿವಿಜುವಲಿಟಿ ಬರೋದೇ ಇಲ್ಲ ಅಲ್ಲಿ ಹೋದರೆ, ಬರೀ ದೇಶದ ಬಗ್ಗೆನೇ ಇರುತ್ತೆ. 5 ಲೆಟ್ರ್ ನಮ್ಗೆ ಕಾಣಬೇಕು, ಇಂಡಿಯಾ ಅಂತ ಬರೆದಿದ್ದು ಎಲ್ಲ ಇದರಲ್ಲೂ ಕಾಣಬೇಕು ವರ್ಲ್ಡ್ ಲೆವೆಲಲ್ಲಿ ಅಂತ ತುಂಬ ಸತಿ ಅನಿಸಿದೆ ಮೇಡಮ್.
ಈ ಒಂದು Target Olympic scheme, podium scheme ಮಾಡಿರೋದು ನನಗನ್ಸುತ್ತೆ ಆದ್ರಿಂದ ಒಂದು ಒಳ್ಳೆ ಈ ನಾವು ಹುಡುಕಿ ಹೋಗಿ ಇಲ್ಲ ನಿಮ್ಮ ಹಿಂದೆ ನಿಂತ್ಕೊಳ್ತೀವಿ ಅಂತ ಹೇಳೋದು, ಒಂದು ಒಟ್ಟಗಾಗಿ ಹೇಳೋತ್ತಿರೋದು ತುಂಬ ಒಳ್ಳೆಯದು ಅನ್ಸುತ್ತೆ ಅನ್ಸುತ್ತೆ.
ಹೌದು, ತುಂಬ ಒಳ್ಳೆಯದು ಆ್ಯಕ್ಚುಲಿ. ಈಗ ಸಿಂಧು ಆದರೂ ಆಯಿತು, 2016 ಮೆಡಲಲ್ಲಿ ಅವರು ಟಾರ್ಗೆಟ್ ಪೋಡಿಯಮಲ್ಲೇ ಇದ್ದರು, ಟಾಪ್ಸ್ ಪೋಮಲ್ಲಿ.
ಹ್ಮ್ ಹ್ಮ್
ಆ್ಯಕ್ಚುಲಿ ಅದೇ ಈಗೊಂದು ಪೋಡಿಯಂ ಮಾಡಿದ್ದಾರೆ ಲಾಸ್ ಏಂಜಲ್ಸ್ 28ಗೆ 12 ಇಯರ್ಸ್ ಮಕ್ಕಳನ್ನ, ಲೈಕ್ 12, 14, 15 ಇಯರ್ಸ್ ಮಕ್ಕಳನ್ನ ಫ್ಯೂಚರ್ ಮಾಡ್ತಾ ಇದ್ದಾರೆ.
ಹ್ಮ್
ಸೊ ಅವ್ರಿಗೆ ಟಾಪ್ಸಲ್ಲಿ ಒಳ್ಳೆ ಫೈನಾನ್ಷಿಯಲ್ ಸ್ಕೀಮ್ ಎಲ್ಲ ಕೊಟ್ಟು, ಪ್ರತಿಯೊಂದು ಫೆಸಿಲಿಟಿ ಕೊಟ್ಟು ಅವ್ರನ್ನ 2028 ಒಲಿಂಪಿಕ್ಸ್ ರೆಡಿ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಇದು ತುಂಬ ತುಂಬ ಒಂದು ಹೆಮ್ಮೆ ಪಡುವಂಥದ್ದು. ಯಾಕೆಂದರೆ ನಾನು ಮುಂಚೆ ಹೇಳ್ದಾಗೆ ಗ್ರಾಸ್ ರೂಟಲ್ಲೇ ರೆಡಿ ಮಾಡಬೇಕು ಪ್ರತಿಯೊಬ್ಬರನ್ನು.
ಹ್ಮ್ ಹ್ಮ್ ಹ್ಮ್
ಗ್ರಾಸ್ ರೂಟಲ್ಲಿ ಏನು ಅಂತ ರೆಡಿ ಮಾಡಿದರೆ ಅದು ನೋಡಿ, ಈಗ 2028 ಆದರೂ ಆಯಿತು, 36 ನಮಗೆ ಒಲಿಂಪಿಕ್ಸ್ ಮೆಡಲ್ ಕಂಪಲ್ಸರಿ.
ಹ್ಮ್
ಇವಾಗ 1 2 3 ಬರ್ತಾ ಇದೆ.
ಹ್ಮ್
ಟೋಟಲ್ 5 ಮೆಡಲ್ ಇದೆ ನಮ್ಮ ಹತ್ರ ಈಗ. ಈಗ ಒಂದು ಫ್ಯೂಚರ್ ಹೋಗ್ತಾ ಹೋಗ್ತಾ ನಾವು ಆ ದೇಶದ ಲಿಸ್ಟಲ್ಲಿ ಈಗ ಹೇಗೆ ಚೈನಾ, ಅಮೇರಿಕಾ, USA ಬರೀ ನಾವು ಅವ್ರನ್ನ ನೋಡ್ತಾ ಇದ್ದೀವೋ, ನಾವು ಟಾಪ್ ತ್ರೀಯಲ್ಲಿ ನಾವು ನೋಡಬೇಕು ಅಂತ ಅನಿಸುತ್ತೆ ಮೇಡಮ್. ಹಾಗೆ ಆಗುತ್ತೆ ಅದು ಫ್ಯೂಚರಲ್ಲಿ ಈ ಇದರಿಂದ.
ಈ ಒಂದು ಮಾತು ಕೇಳೋದಕ್ಕೆ ಬಹಳ ಖುಷಿ ಆಗುತ್ತೆ ನನಗೆ. ಯಾಕೆಂದರೆ ಎಲ್ಲ ಸೆಕ್ಟರಲ್ಲೂ ಇದನ್ನು ಕೇಳ್ಪಡ್ತಾ ಇದ್ದೀನಿ ನಾನು. ಏನು ಅಂದರೆ, ಭಾರತ ಬರೀ GDP ಪ್ರಕಾರವಾಗಿ ಅಥವಾ ಎಕಾನಮಿ ಪ್ರಕಾರವಾಗಿ ಟಾಪ್ ಆಗೋಂಥದ್ದಲ್ಲ, ಬಟ್ ಎಲ್ಲ ಸೆಕ್ಟರಲ್ಲೂ ಎಲ್ಲ ಒಂದು ಮೆಟ್ರಿಕಲ್ಲೂ ಜಾಸ್ತಿ ಹೋಗಿ ವರ್ಲ್ಡ್ ಓವರ್ ರೆಕಗ್ನೈಸ್ ಆಗಬೇಕು ಅನ್ನೋ ಒಂದು ಆಸೆ ಎಲ್ಲರಿಗೂ ಇದೆ. ಇದು ನೀವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ. ನೀವು ಬರೀ ಈ ಒಂದು ಆಸೆ ಇಟ್ಕೊಂಡು ನಮ್ಮಂಥ ಜನರಿಗೆ ಬರೀ ಆಸೆ ಇರುವಂಥದ್ದು, ನೀವು ಅದನ್ನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀರಾ, ನೀವು ಇದನ್ನು ಬಿಲ್ಡ್ ಮಾಡ್ತಾ ಇದ್ದೀರಾ. ಇದಕ್ಕೆ ನಿಮಗೆ ಎಲ್ಲ ಥರದಾದಂತಹ ಸಕ್ಸಸ್ ಆಗಲಿ. ಆಮೇಲೆ ಯಾವುದೇ ಆದಂತಹ ಕೊರತೆ ಇದ್ದರೆ ಎಲ್ಲಿ ಬರುವಂಥ ಸರ್ಕಾರದ ಕಡೆಯಿಂದ ಗ್ರೀವೆನ್ಸ್ ರಿಡ್ರೆಸ್ ಆಗೋದಕ್ಕೆ ಒಂದು ಒಳ್ಳೆಯ ಸಿಸ್ಟಮ್ಗಳೆಲ್ಲ ಇದೆ, ಅದು ಇನ್ನೂ ಬೆಟರ್ ಆಗಲಿ ಅನ್ನೋದು ಹೇಳ್ತಾ ಈ ಪಾಡ್ಕಾಸ್ಟನ್ನು ಮುಗಿಸ್ತೀನಿ. Thank you.